ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಶತ್ರುಸ್ತಂಭನ ತಂತ್ರ. ನಮ್ಮ ಜೀವನದಲ್ಲಿ ನಾವು ಮಾಡ್ತಾ ಇರ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಅನಗತ್ಯವಾಗಿ ನಮಗೆ ತೊಂದರೆ ಕೊಡ್ತಕ್ಕಂಥವ್ರು, ನಾವು ಕೆಲಸ ಮಾಡ್ತಕ್ಕಂತಹ ಕಚೇರಿಗಳಿರಬಹುದು ಅಥವಾ ವ್ಯಾಪಾರ ಸ್ಥಳಗಳಿರಬಹುದು, ಹಾಗೆ ನಾವು ವಾಸ ಮಾಡ್ತಕ್ಕಂತಹ ಮನೆಯ ಸುತ್ತಮುತ್ತಲಿನ ಜನರಿರಬಹುದು, ಅಥವಾ ನಮ್ಮ ಸಂಬಂಧಿಕರಲ್ಲೇ ಅಂತರ್ಗತ ಶತ್ರುಗಳು ಅಂತ ಹೇಳ್ತಾರೆ. ಅಂದರೆ ನಮ್ಮೊಡನೆ ಬಹಳ ಪ್ರೀತಿ ವಿಶ್ವಾಸದಿಂದಲೇ ಮಾತನಾಡುತ್ತಾ ಹಿಂಬದಿಯಿಂದ ಚೂರು ಹಾಕುವುದು ಅಂತ ಹೇಳ್ತಾರಲ್ಲ, ಹಾಗೆ ಅಂತರ್ಗತ ಶತ್ರುಗಳು ಇವರು ಏನು ಅಂದರೆ ನಮ್ಮ ಒಂದು ಏಳಿಗೆಯನ್ನು ಸಹಿಸದೇ ಇರತಕ್ಕಂಥವ್ರು, ನಮ್ಮ ಒಂದು ಬೆಳವಣಿಗೆಯನ್ನು ಸಹಿಸದೇ ಇರತಕ್ಕಂಥವ್ರು, ನಮ್ಮೊಡನೆ ಒಳ್ಳೆಯ ಸ್ನೇಹಿತರಾಗಿಯೂ ಸಂಬಂಧಿಕರಾಗಿಯೂ ನಡೆದುಕೊಳ್ತಾ ಇರ್ತಾರೆ. ಆದರೆ ಹಿಂದೆಯಿಂದ ನಮಗೆ ಶತ್ರುಗಳ ರೀತಿ ನಮಗೆ ಸಮಸ್ಯೆಗಳನ್ನು ತಂದುಕೊಡ್ತಾ ಇರ್ತಾರೆ. ನಾವು ಮಾಡ್ತಾ ಇರ್ತಕ್ಕಂತಹ ವ್ಯಾಪಾರಗಳಿರಬಹುದು ಅಥವಾ ಕುಟುಂಬದಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಕುಟುಂಬ ಸದಸ್ಯರಲ್ಲಿ ಒಬ್ಬರನ್ನು ಕಂಡ್ರೆ ಒಬ್ಬರಿಗೆ ಆಗದೇ ಇರೋ ರೀತಿ ಹೇಳಿಕೊಡ್ತಕ್ಕಂಥದ್ದು, ಅಣ್ಣ ತಮ್ಮಂದಿರು ಅಥವಾ ದಂಪತಿಗಳಿರಬಹುದು, ತಂದೆ ತಾಯಂದ್ರ ಮಧ್ಯೆ ಇಲ್ಲ ಸಲ್ಲದಂತಹ ಯಾವುದಾದರೂ ವಿಚಾರಗಳನ್ನು ತೆಗೆದುಕೊಂಡ್ಬಂದು ನಮ್ಮಲ್ಲಿ ಒಬ್ಬರಲ್ಲೊಬ್ಬರು ಮನಸ್ತಾಪಗಳು ಬರುವ ರೀತಿ ಇವ್ರ ಕೆಲಸವೇ ಅದಾಗಿರ್ತದೆ. ಹಾಗೆ ಇನ್ನೂ ಕೆಲವರು ಇರ್ತಾರೆ. ಆ ವ್ಯಕ್ತಿಗಳು ಜನಬಲ, ಹಣಬಲ, ಅವರನ್ನು ನಾವು ದೈಹಿಕವಾಗಿ ಎದುರಿಸಲಿಕ್ಕೆ ನಮ್ಮಿಂದ ಸಾಧ್ಯವಿರೋದಿಲ್ಲ. ಜನಬಲ, ಹಣಬಲ ಈ ಎರಡೂ ಇದ್ದು ನಾವು ಅವರನ್ನು ದೈಹಿಕವಾಗಿ ಎದುರಿಸಲಿಕ್ಕೆ ಅವಕಾಶವೇ ಇರೋದಿಲ್ಲ. ಅಂತಹ ಸಮಯದಲ್ಲಿ ವಿನಾಕಾರಣ ನಮಗೆ ಇವರು ತೊಂದರೆ ಕೊಡ್ತಾ ಇದ್ದಾರೆ, ನಮಗೆ ಇವರಿಂದ ನಮ್ಮ ಸಮಸ್ಯೆಗಳು ಹೆಚ್ಚಾಗಿ ಆ ಸಮಸ್ಯೆಗಳನ್ನು ತಾಳಲಿಕ್ಕೂ ಸಾಧ್ಯವೇ ಇಲ್ಲ ಅಂತಹಂತಹ ಸಂದರ್ಭಗಳಲ್ಲಿ ನಾವು ಕೆಲವೊಂದು ತಂತ್ರವಿಧಾನಗಳನ್ನು ಅನುಸರಿಸೋದ್ರಿಂದ ಆ ವ್ಯಕ್ತಿಗಳು ಯಾರಾದರೆ ನಮಗೆ ಶತ್ರುಗಳಿರ್ತಾರೆ, ಅವರು ನಾವಿರುವಂತಹ ದಿಕ್ಕಿಗೆ ತಲೆ ಹಾಕಲು ಸಹ ಹೆದರಬೇಕಾಗಿರ್ತದೆ. ಅಂತಹ ಒಂದು ಅದ್ಭುತವಾದಂತಹ ಒಂದು ಶತ್ರುನಾಶನ ಅಥವಾ ಶತ್ರು ಸ್ತಂಭನ ಯಂತ್ರ ರಚನೆಯನ್ನು ಈ ದಿನ ಈ ಸಂಚಿಕೆಯಲ್ಲಿ ತೋರಿಸಿಕೊಡ್ತೇನೆ. ಬಹಳ ಸರಳವಾಗಿರ್ತಕ್ಕಂಥದ್ದು, ಆದರೆ ತಂತ್ರವಿಧಾನಗಳಲ್ಲಿನೇ ಅತ್ಯಂತ ಶಕ್ತಿಶಾಲಿಯಾದಂತಹ ಒಂದು ಉಪಾಯ ಅಂತಲೇ ಇದನ್ನು ಹೇಳಬಹುದು. ಈ ಒಂದು ಉಪಾಯವನ್ನು ಪಂಚಮಿ ದಿನಗಳಂದು ಅಥವಾ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಂದು ಪ್ರಯತ್ನ ಮಾಡಬಹುದು. ಪಂಚಮಿ, ಹುಣ್ಣಿಮೆ ಹಾಗೆ ಅಮಾವಾಸ್ಯೆ ದಿನಗಳಂದು ಮುಂಜಾನೆ ಆರು ಮೂವತ್ತರ ನಂತರ ಸಂಜೆ ಆರು ಮೂವತ್ತರ ಒಳಗಾಗಿ, ಅಂದರೆ ಬೆಳಿಗ್ಗೆ ಆರು ಮೂವತ್ತರ ನಂತರ ಸಂಜೆ ಆರು ಮೂವತ್ತರ ಒಳಗಾಗಿ ಈ ಒಂದು ಯಂತ್ರವನ್ನು ರಚನೆ ಮಾಡಬಹುದು. ಈಗ ಆ ಶತ್ರುನಾಶನ ಯಂತ್ರದ ರಚನೆ ಹೇಗೆ ಮಾಡ್ತಕ್ಕಂಥದ್ದು ಎಂಬುದನ್ನು ಈಗ ನಾನು ತೋರಿಸ್ಕೊಡ್ತೇನೆ. ಒಂದು ಷಟ್ಕೋನವನ್ನು ರಚಿಸ ರಚನೆ ಮಾಡಬೇಕಾಗಿರ್ತದೆ. ಒಂದು ಷಟ್ಕೋನವನ್ನು ರಚನೆ ಮಾಡಬೇಕಾಗಿರ್ತದೆ. ಅದು ಹೇಗಿರ್ತದೆ? ಬಹಳ ಸುಲಭ. ಒಂದು ತ್ರಿಕೋನ, ಒಂದು ತ್ರಿಕೋನವಿರ್ತದೆ ಹೀಗೆ. ಅದೇ ತ್ರಿಕೋನವನ್ನು ಕೆಳಭಾಗಕ್ಕೆ ಮುಖ ಮಾಡಿ ಬರೆದರೆ ನಮಗೆ ಷಟ್ಕೋನ ಸಿಗುತ್ತೆ. ಬಹಳ ಸುಲಭವಾದಂತಹ ಯಂತ್ರ ಹೀಗೆ. ಇದಾದ ನಂತರ ಈ ಆರು ಸ್ಥಳಗಳಲ್ಲಿಯೂ ಸಹ ಓಂ ಎಂಬ ಬೀಜಾಕ್ಷರಗಳನ್ನು ಬರೆಯಬೇಕು. ಈ ರೀತಿ ಓಂ ಎಂಬಂತಹ ಬೀಜಾಕ್ಷರಗಳನ್ನು ಆರೂ ಬದಿಯಲ್ಲೂ ಬರೆಯಬೇಕಾಗುತ್ತದೆ. ನಂತರ ಈ ಯಂತ್ರದ ಮಧ್ಯಭಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರು ಬರೆಯಬೇಕು. ಯಂತ್ರದ ಮಧ್ಯಭಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರು ಬಹಳ ಸರಳವಾದದ್ದು. ಏನಂದರೆ, ಈ ಯಂತ್ರನ ರಚನೆ ಮಾಡಬೇಕಾಗಿರ್ತಕ್ಕಂಥದ್ದು ತಾವು ವಿಳೆದೆಲೆ ಮೇಲೆ ಮಾಡಬೇಕಾಗಿರ್ತದೆ.
ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಬೇಕು, ಅದರ ಮೇಲೆ ಯಂತ್ರವನ್ನು ರಚನೆ ಮಾಡಬೇಕು. ಬಹಳ ಸುಲಭವಾಗಿರ್ತದೆ. ಈಗ ನಾನು ಬಿಳಿ ಹಾಳೆಯ ಮೇಲೆ ರಚನೆ ಮಾಡಿರ್ತಕ್ಕಂತಹ ಒಂದು ಯಂತ್ರವನ್ನು ತಾವು ಈ ರೀತಿ ವಿಳೆದೆಲೆ ಮೇಲೆ ಬರೀಬೇಕು. ಎರಡು ಯಂತ್ರ ರಚನೆ ಮಾಡಬೇಕು. ಈ ರೀತಿ ಎರಡು ಎಲೆ ತೆಗೆದುಕೊಂಡು ಈಗ ನಾನು ಬಿಳಿ ಹಾಳೆಯ ಮೇಲೆ ಬರೆದಿರ್ತಕ್ಕಂಥ ಯಂತ್ರವನ್ನು ಆಲ್ರೆಡಿ ನಾನು ಈಗಾಗಲೇ ಈ ರೀತಿಯ ಒಂದು ಎರಡು ವಿಳೆದೆಲೆಯನ್ನು ತೆಗೆದುಕೊಂಡು ಅದರಲ್ಲಿ ರಚನೆ ಮಾಡಿದ್ದೆ. ಎಲೆ ತೆಗೆದುಕೊಳ್ಳುವಾಗ ಎಲೆಯ ಮಧ್ಯಭಾಗದಲ್ಲಿ ಯಾವುದೇ ಮಚ್ಚೆಗಳಿರಬಾರ್ದು, ಹಾಗೆ ಎಲೆಯಲ್ಲಿ ಎಲ್ಲಿಯೂ ಸಹ ಹೋಲ್ ಬಿದ್ದಿರಬಾರ್ದು, ರಂಧ್ರಗಳಿರಬಾರ್ದು ಎಲೆಯಲ್ಲಿ. ಆ ರೀತಿ ನೀಟಾಗಿರ್ತಕ್ಕಂಥ ಒಂದು ಎಲೆಯನ್ನು ತೆಗೆದುಕೊಂಡು ಎರಡು ಯಂತ್ರಗಳನ್ನು ರಚನೆ ಮಾಡಬೇಕು. ನಂತರ ನೋಡಿ, ತೋಟ ಇದೆಯಲ್ಲ ಎಲೆಗೆ, ಒಂದು ಎಡ ದಿಕ್ಕಿಗೆ ಮುಖ ಮಾಡಿ ಇನ್ನೊಂದು ಎಲೆಯನ್ನು ತೆಗೆದುಕೊಂಡು ಎರಡರಲ್ಲೂ ಒಂದೇ ರೀತಿ ಯಂತ್ರಗಳನ್ನು ರಚನೆ ಮಾಡಿರಬೇಕು. ಎರಡರಲ್ಲೂ ಒಂದೇ ವ್ಯಕ್ತಿಯ ಹೆಸರು, ನಿಮ್ಮ ಶತ್ರುವಿನ ಹೆಸರು ರಚನೆ ಮಾಡಿರಬೇಕು. ಒಂದು ಎಡಬದಿಗೆ ತೋಟ ಬರುವ ರೀತಿ, ಮತ್ತೊಂದು ಬಲಬದಿಗೆ ತೋಟ ಬರುವ ರೀತಿ. ಈ ರೀತಿ ಈ ಎರಡು ಯಂತ್ರಗಳನ್ನು ತಮ್ಮ ಎರಡೂ ಕೈಗಳಲ್ಲಿ ಹಿಡಿದು ಒಂದು ಮಂತ್ರವನ್ನು ಜಪ ಮಾಡಬೇಕಾಗಿರ್ತದೆ. ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂತಹ ಒಂದು ಮಂತ್ರ ಇದಾಗಿರ್ತದೆ. ಓಂ ನಮೋ ಕಾಳಿ ಮಹಾಕಾಳಿ, ಶತ್ರುವಿನ ಹೆಸರು ಬರೀಬೇಕು. ಮಮ ಶತ್ರುಂ ನಾಶಯ ನಾಶಯ ಸ್ತಂಭಯ ಸ್ತಂಭಯ ಸ್ವಾಹ. ಮಂತ್ರದ ಮಧ್ಯಭಾಗದಲ್ಲಿ ನಿಮ್ಮ ಒಂದು ಶತ್ರುವಿನ ಹೆಸರನ್ನು ಸೇರಿಸಿ ಒಂದು ಒಂದು ಮಂತ್ರವನ್ನು ಜಪ ಜಪ ಮಾಡಬೇಕಾಗಿರ್ತದೆ. ಮಂತ್ರವನ್ನು ಇನ್ನೊಮ್ಮೆ ಹೇಳ್ತೇನೆ. ಓಂ ನಮೋ ಕಾಳಿ ಮಹಾಕಾಳಿ ಹೆಸರು ಸೇರಿಸಿ ಮಮ ಶತ್ರುಂ ನಾಶಯ ನಾಶಯ ಸ್ತಂಭಯ ಸ್ತಂಭಯ ಸ್ವಾಹ. ಈ ಒಂದು ಮಂತ್ರವನ್ನು ತಾವು ಒಂದು ನೂರ ಹದಿನಾರು ಬಾರಿ ಮಂತ್ರವನ್ನು ಎಷ್ಟು ಬಾರಿ ಜಪ ಮಾಡಬೇಕು ತಾವು? ಒಂದು ನೂರ ಹದಿನಾರು ಬಾರಿ ಮಂತ್ರ ಜಪ ಮಾಡಬೇಕಾಗಿರ್ತದೆ. ಎರಡೂ ಯಂತ್ರಗಳು ನೋಡಿ, ನಾನು ಆಗಲೇ ಹೇಳಿದ್ದೆಲ್ಲ, ಒಂದು ತೋಟ ಎಡಬದಿಗೆ, ಒಂದು ತೋಟ ಬಲಿ ಬಲಬದಿಗೆ ಬರುವ ರೀತಿ ಎರಡೂ ಎಲೆಯನ್ನು ತಾವು ತಮ್ಮ ಎರಡೂ ಕೈಗಳಲ್ಲಿ ಹಿಡಿದು ಮಂತ್ರವನ್ನು ಜಪ ಮಾಡ್ತಕ್ಕಂಥದ್ದು. ಬಹಳ ಸರಳವಾಗಿರ್ತಕ್ಕಂತಹ ಮಂತ್ರ. ಓಂ ನಮೋ ಕಾಳಿ ಮಹಾಕಾಳಿ ಹೆಸರನ್ನು ಸೇರಿಸಿ ಮಮ ಶತ್ರುಂ ನಾಶಯ ನಾಶಯ ಸ್ತಂಭಯ ಸ್ತಂಭಯ ಸ್ವಾಹ. ಓಂ ನಮೋ ಕಾಳಿ ಮಹಾಕಾಳಿ ಹೆಸರು ಸೇರಿಸಿ ಮಮ ಶತ್ರುಂ ನಾಶಯ ನಾಶಯ ಸ್ತಂಭಯ ಸ್ತಂಭಯ ಸ್ವಾಹ. ಈ ರೀತಿ ತಾವು ನೂರ ಹದಿನಾರು ಬಾರಿ ಮಂತ್ರವನ್ನು ಜಪ ಮಾಡಬೇಕಾಗಿರ್ತದೆ. ಗುರುಗಳ, ಈ ರೀತಿ ಎಲ್ಲ ಮಾಡ್ತಕ್ಕಂಥದ್ದು ಸರಿಯಾ? ನೋಡಿ, ನಾನು ಈಗಾಗಲೇ ಹೇಳಿದೆ, ಕೆಲವೊಂದು ಕುಟುಂಬಗಳಿರ್ತದೆ, ವಯಸ್ಸಾಗಿರ್ತಕ್ಕಂತಹ ವೃದ್ಧರಿರಬಹುದು, ಅಥವಾ ಮನೆಯಲ್ಲಿ ಗಂಡು ದಿಕ್ಕಿನ ಸಮಸ್ಯೆ, ಬರೀ ಹೆಣ್ಣು ಮಕ್ಕಳೇ ವಾಸ ಮಾಡ್ತಾ ಇರ್ತಕ್ಕಂಥ ಮನೆ ಇರಬಹುದು, ಅಥವಾ ದೈಹಿಕವಾಗಿ ತಾವು ಸ್ವಲ್ಪ ನಿಮಗೆ ಯಾವುದೇ ಒಂದು ಬೆಂಬಲ ಇಲ್ಲ, ಯಾರದ್ದು ಹಿಂದೆ ಬೆಂಬಲ ಇರೋದಿಲ್ಲ. ಸೊ ಇಂತಹ ಸಮಯದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ನಾವು ಅನುಭವಿಸಬೇಕಾಗ್ತದೆ. ಅದು ಯಾವುದೋ ಒಂದು ರೂಪದಲ್ಲಿ ನಮಗೇನೋ ಒಂದು ಸಮಸ್ಯೆ ಕೊಡಬೇಕು ಅನ್ನೋದು ಅವರೊಂದು ಮನೋಭಾವನೆ ಆಗಿರ್ತದೆ. ಅಂತಹ ವ್ಯಕ್ತಿಗಳಿಗೆ ಈ ರೀತಿ ಒಂದು ತಂತ್ರವಿಧಾನ ಮಾಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಏನಂದರೆ ಇಲ್ಲಿ ನಾವು ವಿನಾಕಾರಣ ಯಾರಿಗೂ ಸಮಸ್ಯೆಯನ್ನು ಮಾಡಬಾರ್ದು, ಇದು ನೆನಪಿರಲಿ. ಒಬ್ಬ ವ್ಯಕ್ತಿ ಆತನಿಂದ ನಮಗೆ ಸಮಸ್ಯೆ, ಆತನಿಂದ ನಮಗೆ ಸಮಸ್ಯೆಗಳು ಬರ್ತಾ ಇದೆ, ಈ ಸಮಸ್ಯೆಗೆಲ್ಲ ಆ ವ್ಯಕ್ತಿಯ ಕಾರಣ ಅಂಬೋದು ನಿಮಗೆ ನಿಶ್ಚಯವಾಗಿ ಗೊತ್ತಿದ್ದಲ್ಲಿ ಆ ವ್ಯಕ್ತಿಯ ಹೆಸರೊಂದಿಗೆ ಈ ತಂತ್ರವನ್ನು ಮಾಡೋದ್ರಿಂದ ಆ ವ್ಯಕ್ತಿ ನಿಮ್ಮ ಬಳಿ ಬರೋದಕ್ಕೂ ಸಹ ಹೆದರ್ತಾನೆ. ಬಹಳ ಸರಳವಾಗಿರ್ತಕ್ಕಂಥದ್ದು. ಈಗ ನೋಡಿ, ಹೇಳಿದ್ನಲ್ಲ, ಒಂದು ತೋಟ ಬಲಬದಿಯಲ್ಲಿ, ಇನ್ನೊಂದು ತೋಟ ಎಡಬದಿಯಲ್ಲಿ, ಈ ರೀತಿ ಇದ್ದಾಗ ಈ ಎರಡೂ ಎಲೆಗಳನ್ನು ನೋಡಿ ಈ ರೀತಿ ಚಿಕ್ಕದಾಗಿ ಮಂತ್ರ ಜಪ ಸಮಾಪ್ತಿ ಆದಮೇಲೆ ನೂರ ಹದಿನಾರು ಬಾರಿ ನಾವು ಮಂತ್ರವನ್ನು ಜಪಿಸಿದ್ದಾದಮೇಲೆ ಈ ಎಲೆನ ಈ ರೀತಿ ಸುತ್ತಕೊಳ್ಬೇಕು. ಬಹಳ ಸರಳವಾಗಿರ್ತಕ್ಕಂತಹ ತಂತ್ರ. ನಾನಾಗಲೇ ಹೇಳಿದ್ದೇನೆ, ಪಂಚಮಿ ದಿನಗಳಂದು ಹಾಗೆ ಹುಣ್ಣಿಮೆ ಅಮಾವಾಸ್ಯೆಯಂದು ಬೆಳಗ್ಗೆ ಆರು ಮೂವತ್ತರಿಂದ ಸಂಜೆ ಆರು ಮೂವತ್ತರ ಸಮಯದಲ್ಲಿ ಈ ಒಂದು ಯಂತ್ರ ರಚನೆ ಮಾಡಿ ಮಂತ್ರವನ್ನು ಜಪ ಮಾಡಿ, ನಂತರ ಈಗ ನಾವು ಈ ಒಂದು ಗಂಟನ್ನ ಕಟ್ಟಿರ್ತಕ್ಕಂತಹ ಈ ಎರಡೂ ಯಂತ್ರಗಳು, ಅಂದರೆ ಈ ಎರಡೂ ಎಲೆಗಳನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನಿರ್ಜನ ಪ್ರದೇಶ ನಿರ್ಜನ ಪ್ರದೇಶದಲ್ಲಿ ಒಂದು ಸಣ್ಣ ಗುಂಡಿಯನ್ನು ಅಗೆದ್ಬಿಟ್ಟು ಅಲ್ಲಿ ಇದನ್ನ ಹೂತಿಟ್ಟು ಬರಬೇಕಷ್ಟೆ. ಅಥವಾ ನೋಡಿ, ಹುಣಸೆ ಮರ, ಎಲ್ಲಿ ಹುಣಸೆ ಮರ ಇರ್ತದೋ ಅದ್ರ ಬುಡದಲ್ಲಿ ಒಂದು ಸಣ್ಣದಾಗಿರ್ತಕ್ಕಂಥ ಗುಂಡಿ ಅಗಿಯೋದು, ಅಲ್ಲಿ ಇದನ್ನು ಹೂತಿಟ್ಬಿಟ್ಟು ಬರ್ತಕ್ಕಂಥದ್ದು. ಈ ಒಂದು ವಿಧಾನ ಪ್ರಯತ್ನ ಮಾಡೋದ್ರಿಂದ ನಾ ಆಗಲೇ ಹೇಳಿದ್ದೇನೆ, ಆ ಒಬ್ಬ ವ್ಯಕ್ತಿ ನಿಮ್ಮ ಶತ್ರು ಯಾರಿದ್ದಾರೆ ಆತ ನಿಮ್ಮ ಬಳಿ ಬರೋದಕ್ಕೂ ಸಹ ಹೆದರ್ತಾರೆ, ಸರ್ವನಾಶನ ಆಗ್ತಾನೆ. ಆರ್ಥಿಕವಾಗಿ, ಆರೋಗ್ಯವಾಗಿ, ಮಾನಸಿಕವಾಗಿ ಪ್ರತಿಯೊಂದರಲ್ಲಿಯೂ ಸಹ ಅವನು ಕುಗ್ಗುತ್ತಾ ಹೋಗ್ತಾನೆ. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಶಕ್ತಿಶಾಲಿಯಾಗಿರ್ತಕ್ಕಂಥ ಈ ತಂತ್ರ. ನಾನು ಆಲ್ರೆಡಿ ನಿಮ್ಗೆ ಮೊದಲೇ ಹೇಳಿದ್ದೇನೆ, ಆತನಿಂದ ನಿಮಗೆ ಶತ್ರುಗಳು, ಆತನಿಂದ ನಿಮಗೆ ಸಮಸ್ಯೆಗಳಿದ್ದೇ ಅನ್ನೋದು ನಿಮಗೆ ನಿಶ್ಚಯವಾಗಿದ್ದರೆ ಮಾತ್ರವೇ ಈ ಒಂದು ತಂತ್ರವನ್ನು ಉಪಯೋಗಿಸ್ಕೊಳ್ಳಿ. ಇನ್ನೂ ಹೆಚ್ಚಿನ ತಂತ್ರವಿಧಾನಗಳನ್ನು ಮುಂದಿನ ದಿನಗಳಲ್ಲಿ ಮಾಡಿ ತೋರಿಸ್ತೇನೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳ್ರಿ. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ನಾನು ಮುಂದಿನ ದಿನಗಳಲ್ಲಿ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಸಿಗುತ್ತೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.